ಶುಭೋದಯ ಗೆಳೆಯರೇ, ಇವತ್ತು ಅಧ್ಯಾಯ 5 ಕ್ರಿಯಾಪದಗಳನ್ನ ನಾನು ಮುಂದುವರ್ತಾ ಇದ್ದೀನಿ. ಇವತ್ತು ನಾನು ಮತ್ತೊಮ್ಮೆ ಭೂತಕಾಲದ ಕೆಲವು ವಿಶೇಷಗಳನ್ನು ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀನಿ. ಇಲ್ಲಿ ಈಗ ನಾನು ಹೇಳ್ತಾ ಇರೋದು ನಿಷೇಧಾರ್ಥಗಳಲ್ಲಿ ಬರುವ ಕೆಲವು ಹೊಸ ರೂಪಗಳನ್ನು ನೋಡೋಣ. ನಿಷೇಧ ಅಂದರೆ ಬೇಡ ಅಂತ ಅರ್ಥ ಬರುತ್ತೆ. ಅದಕ್ಕೆ ಸಂಬಂಧಪಟ್ಟ ಕೆಲವು ಉದಾಹರಣೆಗಳನ್ನು ಕೊಡ್ತಾ ಇದ್ದೀನಿ, ನಿಮಗೆ ಗೊತ್ತಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಪ್ರಾರಂಭದಲ್ಲಿ ಅವನು ಹಣ್ಣನ್ನು ತಿನ್ನ, ಹಣ್ಣನ್ನು ತಿನ್ನ ಅಂದರೆ ಅವನು ಹಣ್ಣನ್ನು ತಿನ್ನುವುದಿಲ್ಲ ಅಂತ ಆಗುತ್ತೆ. ನಂತರ ಎರಡಕ್ಕೆ ಏರ ಅಂದರೆ ಎರಡಕ್ಕೆ ಏರುವುದಿಲ್ಲ ಅಂತ ಅರ್ಥ ಬರುತ್ತೆ. ಮುಂದುವರೆದು ನಾಲ್ಕಕ್ಕೆ ಇಳಿಯ ಅಂದರೆ ನಾಲ್ಕಕ್ಕೆ ಇಳಿಯುವುದಿಲ್ಲ ಅಂತ ಅರ್ಥ ಬರುತ್ತೆ. ಹಾಗೆ ಮುಂದುವರೆದು ಕೊನೆಯದಾಗಿ ಅವನು ಯಾರನ್ನು ಬೇಡ ಅಂದರೆ ಇಲ್ಲಿ ಅವನು ಯಾರನ್ನು ಬಿಡುವುದಿಲ್ಲ ಅಂತ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಅದನ್ನೇ ಹೇಳಿದ ವಿಷಯವನ್ನು ನಾನು ಕನ್ನಡದಲ್ಲಿ ಹೇಳಿದ್ದೀನಿ. ಏರು, ಇಳಿ, ತಿನ್ನು, ಬೇಡು ಎನ್ನುವ ನಿಷೇಧ ರೂಪಗಳು ಏರ, ಇಳಿಯ, ತಿನ್ನ, ಬೇಡ ಎಂಬುದಾಗಿ ಇರುತ್ತವೆ ಅಂತ ಕನ್ನಡ ವ್ಯಾಕರಣದಲ್ಲಿ ನಾನು ಹೇಳ್ತಾ ಇದ್ದೀನಿ. ಜೊತೆಗೆ ನಾನು ಇವತ್ತಿಗೆ ಇಷ್ಟು ಸಾಕು ಅಂತ ಹೇಳ್ತಾ ಇದ್ದೀನಿ. ಮತ್ತೊಮ್ಮೆ ನಾವು ಮುಂದಿನ ವಾರ ಭಾನುವಾರ ಸಿಗೋಣ. ಆಗ ಅಧ್ಯಾಯ 5ರಲ್ಲಿ ಕ್ರಿಯಾಪದಗಳಲ್ಲಿ ಹೊಸ ವಿಷಯ ಸಂಭವನಾರ್ಥದಲ್ಲಿ ಬರುವ ಕೆಲವು ವಿಶೇಷ ರೂಪಗಳನ್ನು ತಿಳಿಯೋಣ ಮತ್ತು ಕಲಿಯೋಣ. ಆದ್ದರಿಂದ ನೀವು ನೋಡ್ತಾ ಇದ್ರಿ, ಪೂರ್ತಿಯಾಗಿ ನೋಡಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತ ಆಗ್ತೀರ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ. ಕೊನೆಯ ವಾಕ್ಯ, ತುಂಬ ತುಂಬ ಧನ್ಯವಾದಗಳು.